ಮಹಾನ್ ಪುರುಷರ ಭಾವಚಿತ್ರಗಳನ್ನು ಹಾಕಿದ್ದೀರಿ ಅಧ್ಯಕ್ಷರೇ. ಅದರಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರು ನನ್ನ ಮತಕ್ಷೇತ್ರದವರು, ಬಸವ ಕಲ್ಯಾಣದವರು, ಕಲ್ಯಾಣ ಕರ್ನಾಟಕದವರು, ಉತ್ತರ ಕರ್ನಾಟಕದವರು ಅಧ್ಯಕ್ಷರೇ.
ನಾನು ಕೊಡ್ತೇನೆ ನಾನಪ್ಪ,
ಅಧ್ಯಕ್ಷರೇ, ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಕೃಷಿಯ ಮೇಲೆ ಸಂಪೂರ್ಣವಾಗಿ ಅವಲಂಬನೆ ಆಗಿರ್ತಕ್ಕಂಥ ಪ್ರದೇಶಗಳು ಅಧ್ಯಕ್ಷರೇ. ಅಧ್ಯಕ್ಷರೇ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯ ಮೇಲೂ ಮೇಟಿಎಂ ರಾಟಿ ನಡೆದುದಲ್ಲದೆ ದೇಶದಾಟವೇ ಕೆಡಕು ಸರ್ವಜ್ಞ.
ಯಾವಾಗಲೂ ಹೇಳ್ತಿರೋದು ಎಷ್ಟು ಸಲ.
ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಅಧ್ಯಕ್ಷರೇ ಅಧ್ಯಕ್ಷರೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿದ್ರು ಅಧ್ಯಕ್ಷರೇ. ರೈತರಿಗೆ ಜಯನೇ ಆಗ್ಲಿಲ್ಲ ಅಧ್ಯಕ್ಷರೇ. ಇವತ್ತಿಗೂ ರೈತ ಎಲ್ಲಿ ಗೆಲ್ಲೇ ಇಲ್ಲ. ತನ್ನ ಇಡೀ ಜೀವನ ಪೂರ್ತಿ ಸೋಲ್ತಾನೆ ಬಂದ ಅಧ್ಯಕ್ಷರೇ ರೈತ. ಅಧ್ಯಕ್ಷರೇ, ಈ ಜಗತ್ತಿನಲ್ಲಿ ತಾನು ಬದುಕಿ ಮತ್ತೊಬ್ಬನಿಗೂ ಬದುಸ್ತಕ್ಕಂಥ ಏಕೈಕ ವಿದ್ಯೆ ಅದು ಯಾವ್ದಾರ ಅದ ಅಂದ್ರೆ ಅಧ್ಯಕ್ಷರೇ, ಅದು ಒಕ್ಕಲತನ, ಅದು ಒಕ್ಕಲತನ ಅಧ್ಯಕ್ಷರೇ. ಇವತ್ತು ಮೊನ್ನೆ ಧಾರಾಕಾರ ಮಳೆ ಆಯ್ತು. ಬೆಂಗಳೂರಿನ ಅಧಿವೇಶನದಲ್ಲಿ ಬಂದಾಗಷ್ಟು ಮಳೆ ಆಗಿದ್ದಿಲ್ಲ ಅಧ್ಯಕ್ಷರೇ. ಈ ಮಳೆಯಿಂದ ಯಾವ ರೀತಿ ಆಯ್ತು ಅಂದ್ರೆ ನಮ್ಮ ಹೊಲದಾಗಿರ್ತಕ್ಕಂಥ ಮಣ್ಣು ಕೊಚ್ಕೊಂಡು ಹೋಯ್ತು. ನಮ್ಮ ಎಲ್ಲಾ ರೈತರು ಪಂಪ್ ಸೆಟ್ಗಳು ಹರ್ಕೊಂಡು ಹೋದು, ದನ ಕರುಗಳು ಹರ್ಕೊಂಡು ಹೋದು, ಬೆಳೆ ಎಲ್ಲ ನೆಲ ಸಮ ಅದು, ಮಾವು ಹೋಯ್ತು, ಪಪ್ಪಾಯಿ ಹೋಯ್ತು, ಒಂದೊಂದ್ ಕಡೆ ಟಮಾಟ ನೋಡಿದ್ರೆ ಕಣ್ಣೀರ್ ಬರ್ತಿತ್ತು ಅಧ್ಯಕ್ಷರೇ. ಕಣ್ಣೀರ್ ಬರ್ತಕ್ಕಂಥ ಪರಿಸ್ಥಿತಿ. ನಾವು ಕೆಲವ್ರಿಗೆ ಕೇಳಿದೆವು ಅಧ್ಯಕ್ಷರೇ, ನನಗೆ ಐವತ್ತು ವರ್ಷ ಇಂಥ ಮಳೆನೇ ನಾ ನೋಡಿಲ್ಲ. ಹಿರಿಯರು ಏನ್ ಹೇಳಿದ್ರು ಅಧ್ಯಕ್ಷರೇ ಅಂದ್ರ, ಈ ಮಳಿ ಇಂಥ ಮಳಿ ಯಾವಾಗ ಆಗಿತ್ತಂದ್ರ ಹದಿನಾರು ನೂರ ಎಪ್ಪತ್ತೈದನೇ ಇಸ್ವಿದಾಗ ಆಗಿತ್ತು ಮಳಿ, ಅದ್ರ ಬಾದ್ ಇವತ್ತೇ ಇಂಥ ಮಳಿ ನಾವು ನೋಡಿದ್ದೇವೆ ಅಂತ ಹೇಳಿ ಹೇಳಿದ್ರು ಅಧ್ಯಕ್ಷರೇ. ಅಧ್ಯಕ್ಷರೇ, ನಮ್ ಕಡೆ ರೈತರ ಪರಿಸ್ಥಿತಿ ನಿಜವಾಗ್ಲೂ ನನ್ಗನ್ನಿಸ್ತದ, ಏನಪ್ಪಾ ನಮ್ದು ಒಂದು ಬದುಕ ಅಂತ ಹೇಳಿ ನಮಗ್ ಚಿಂತೆ ಅನಿಸ್ತದ ಅಧ್ಯಕ್ಷರೇ. ಅಧ್ಯಕ್ಷರೇ, ಇವತ್ ರೈತರು ನನ್ನ ಹೊಲ ಅದ, ಈ ಸಲ ನಂದೇನರೇ ನಂದು ಈ ಸಲ ಉದ್ದ ಆಗ್ತದ, ತೊಗರಿ ಆಗ್ತದ, ಸೋಯಾಬೀನ್ ಆಗ್ತದ, ಏನೋ ರಾಶಿ ಮಾಡಿ ನಾನು ಜೀವನ ಮಾಡ್ಬೇಕಂತ ಹೇಳಿತ್ತು. ಆದ್ರೆ ಇವತ್ತ ರೈತ ಪರೇಶಾನ್ ಆಗಿ ಏನು ಆತ್ಮಹತ್ಯೆಗೆ ಶರಣಾಗ್ಬೇಕಂತ ಹೇಳಿ ಪ್ರತಿಯೊಬ್ಬ ರೈತ ತೊಂದರೆದೊಳಗಿದ್ದಾನೆ ಅಧ್ಯಕ್ಷರೇ. ಆದ್ರ ತಾವು ನೋಡಿದ್ರೆ ಅಧ್ಯಕ್ಷರೇ, ನಾನು ಕೂಡ ಈ ರೈತರಿಗೆ ಏನಾರೇ ಪರಿಹಾರ ಕೊಡಿಸ್ಬೇಕು. ಒಬ್ಬ ಬಡ ರೈತನ ಮಗನಿಗೆ ಶಾಸಕರು ಮಾಡ್ಯಾರ ಜನ, ಅವ್ರಿಗೆ ಏನಾರ ಪರಿಹಾರ ಕೊಡಿಸ್ಬೇಕಂತ ಹೇಳಿ ಅರೆ ಬೆತ್ತಲೆ ಹೋರಾಟ ಮಾಡ್ದ, ಚಾಬಕದ ಮೇಲೆ ಮೈ ಮೇಲೆ ಹೊಡ್ಕೊಂಡ, ಇವತ್ತಿಗೂ ಕೂಡ ನನ್ನ ಮೈ ಮೇಲೆ ಬಾಯಿ ಗರೀವ ಅಧ್ಯಕ್ಷರೇ. ಆದ್ರ ಇವತ್ತಿಗೂ ರೈತರಿಗೆ ಆ ಪರಿಹಾರ ನೋಡಿದ್ರ ನನಗೆ ಏನ್ ನೋವು ಆಗ್ತದಂದ್ರ, ನನ್ನ ಪಕ್ಕದ ಮಹಾರಾಷ್ಟ್ರದೊಳಗ ನನ್ನ ಮತಕ್ಷೇತ್ರಕ್ಕೆ ಮೂರು ಮತಕ್ಷೇತ್ರಗಳು ಹೊತ್ಕೊಂಡವ, ಔಸ, ಉಮ್ಮರ್ಗ, ನಿಲಂಗ. ಅಲ್ಲಿ ರೈತರಿಗೆ ದೇವೇಂದ್ರ ಫಡ್ನವೀಸ್ ಅವರು ಕೈ ತುಂಬಾ ಪರಿಹಾರ ಕೊಟ್ಟಾರ, ಕೈ ತುಂಬಾ ಪರಿಹಾರ ಕೊಟ್ಟಾರ ಅವರಿಗೆ. ಎಷ್ಟು? ಸುಮಾರು ಮೂವತ್ತೊಂದು ಸಾವಿರದ ಆರುನೂರ ಇಪ್ಪತ್ತೆಂಟು ಕೋಟಿಗಳು ದೇವೇಂದ್ರ ಫಡ್ನವೀಸ್ ಅವರು ಪರಿಹಾರ ಕೊಟ್ಟರು. ಹೌದು, ಅಲ್ಲಿನೂ ಕೂಡ ಲಾಡ್ಕಿ ಬಹನ್ ಯೋಜನೆ ಇದೆ, ಅಲ್ಲಿನೂ ಬಸ್ ಫ್ರೀ ಇದೆ. ಆದ್ರೆ ನಮ್ಮಲ್ಲಿ ಇವತ್ತು ಪರಿಹಾರ ಪೋರ್ಟಲ್ ತೆಗೆದು ನೋಡ್ರಿ, ಮೂರ್ ಸಾವಿರ ಹಿನ್ನ ಮುಟ್ಟಿಲ್ಲ. ಮಹಾರಾಷ್ಟ್ರದೊಳಗ ಮೂವತ್ತೊಂದು ಸಾವಿರದ
ಮಹಾರಾಷ್ಟ್ರಕ್ಕೆ ಕೇಂದ್ರ ಸರ್ಕಾರ ಎಷ್ಟು ಕೊಡ್ತು ಹೇಳಿ?
ರವಿ ಅವರೇ ಕುತ್ಕೊಳ್ಳಿ ನೀವು.
ಮೂವತ್ ಅಣ್ಣ ನೀ ಮಾತಾಡ ಅಷ್ಟು ಕೊಟ್ಟು ಇವತ್ತು ಅಲ್ಲಿ ಜನ, ನಮ್ಮ ಪಕ್ಕದ ಕ್ಷೇತ್ರ ಜನ, ನಮಗಿಷ್ಟು ದುಡ್ಡು ಬಂತು, ನನಗೆ ಒಂದು ಲಕ್ಷ ಬಂತು, ನನಗೆ ಎರಡು ಲಕ್ಷ ಬಂತು ಅಂತ ಹೇಳಿ ಒಂದೇ ಸವನ ಗೋಳಾಡ್ತಾರೆ ಅಧ್ಯಕ್ಷರೇ.
ಅವರು ಎಷ್ಟು ಕೊಡಿ, ಇವರು ಎಷ್ಟು ಕೊಟ್ರು, ಬುಕ್ಕಲ್ಲಿ ತೆಗೆದು ನೋಡಿ ನೀವು. ಆಯ್ತು, ಓಕೆ
ಅಧ್ಯಕ್ಷರೇ, ನಮ್ಮ ರೈತರು ಆಕಳ ಸ್ವಭಾವದವ್ರು ಅಧ್ಯಕ್ಷರೇ. ಹೋರಾಟ ಅಂದ್ರೆ ಗೊತ್ತಿಲ್ಲ ನಮಗ. ನಮ್ಮ ರೈತರು ಬೆಕ್ಕಿನ ಸ್ವಭಾವದವರಲ್ಲ. ಬೆಕ್ಕು ಏನ್ ಮಾಡ್ತದ ಅಧ್ಯಕ್ಷರೇ, ಒಂದು ಕೋಣೆಯೊಳಗ ಬಾಕಲು ಬಂದ್ ಮಾಡಿ ಕಿಟಕಿ ಬಂದ್ ಮಾಡಿ ಹೊಡಿಲಕ್ ಸ್ಟಾರ್ಟ್ ಮಾಡ್ರಿ, ಮೊದಲು ತಪ್ಸ್ಲೋಕ್ ನೋಡ್ತದ ಅಧ್ಯಕ್ಷರೇ ಬೆಕ್. ಒಂದ್ ವೇಳೆ ತಪ್ಪಿಸ್ಲೋಕ್ ಆಗಿಲ್ಲ ಅಂದ್ರ ಹೊಡೆಯವನ್ ಕುತ್ತಿಗೆಗೆ ಅಟ್ಯಾಕ್ ಮಾಡ್ತದ ಅಧ್ಯಕ್ಷರೇ. ಆದ್ರೆ ನಮ್ಮ ರೈತರು ಕುತ್ತಿಗೆ ಹಿಡಿಯೋರಲ್ಲ, ಬೇಜಾರಾಯ್ತಂದ್ರೆ ಹೋಗಿ ನೇಣ್ ಹಾಕೋಮಂತ ನನ್ನ ಭಾಗದ ರೈತರು, ಉತ್ತರ ಕರ್ನಾಟಕದ, ಕಲ್ಯಾಣ ಕರ್ನಾಟಕದ ರೈತರ ಅಧ್ಯಕ್ಷರೇ. ಅಧ್ಯಕ್ಷರೇ, ಇದು ಒಂದ್ ಕಡೆ ಆದ್ರ ನಾನು ಈ ವಿನಂತಿಯನ್ನ ಮಾಡ್ತೇನೆ, ನೀವು ರೈತರಿಗೆ ಕೈ ಹಿಡಲ್ಲ, ರೈತರಿಗೆ ಪರಿಹಾರ ಕೊಡಲ್ಲ ಅಂದ್ರ ಯಾಕೆ ಈ ಸರ್ಕಾರ ಇರಬೇಕು? ರೈತರು ಒಂದ್ ವೇಳೆ ಇದೇ ಪರಿಸ್ಥಿತಿದಾಗ ಮುಂದುವರೆದ್ರು ಅಂದ್ರೆ ನಾವ್ ಯಾರು ಉಳಲ್ಲ, ನಮ್ಗೆ ಯಾರಿಗೂ ಉಳಗಾಲಿಲ್ಲ. ಈಗ ನಮಗ್ ಬಹಳ ಚಂದ ಅನಿಸ್ಲತ್ತದ, ನಮ್ಗೆ ಅದ್ರ ಅರಿವು ಆಗಲಾಗ್ಯದ. ನಾನ್ ಸ್ವತಃ ಹೋಗಿನಿ ಅಧ್ಯಕ್ಷರೇ, ನಾನ್ ಸ್ವತಃ ಹೋಗಿ ತೊಗರಿ ಏನು ಇನ್ನೇನ್ ರೈತ ಬೆಳೆ ರಾಶಿ ಮಾಡ್ಬೇಕು, ಆ ಟೈಮ್ನ ತೊಗರಿ ನೀರಾಗ ನಿಂದಿರ್ತದ.
ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ರಿ.
ಬೆಳೆದವನಿಗೆ ಎಷ್ಟು ಕಷ್ಟ ಆಗಲ್ಲ, ಸಾಲಕ್ಕೆಲ್ಲೋ ಹೋಗಿರ್ಬೇಕು ಅವನು, ಯಾರ ಬಲ್ಲೋ ಸಾಲ ತರಬೇಕು. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ನಿಮ್ಮ ಪರವಾಗಿ ಮಹಾರಾಷ್ಟ್ರ ಮಾದರಿದೊಳಗ ನಮಗೂ ಕೂಡ ಪರಿಹಾರ ಕೊಡ್ರಿ ಅಂತ ಹೇಳಿ. ಅಧ್ಯಕ್ಷರೇ, ಇನ್ನೊಂದ್ ಕಡೆ ನಮ್ ಕಡೆ ಏನಾರೇ ದವಾಖಾನಿ ಒಂದ್ ವೇಳೆ ಹತ್ತು ಅಂದ್ರ ರೈತರಿಗೆ ಆ ಪರಿಸ್ಥಿತಿ ನೀವು ಕೇಳಬಾರ್ದು. ಯಾವ ದವಾಖಾನೆ ಹೋದ್ರು ಎರಡು ಲಕ್ಷ ಮೂರ್ ಲಕ್ಷ ಬಿಲ್ಲ, ಯಾವ್ದು ಏನ್ ಮಾಡ್ಬೇಕು ಅಧ್ಯಕ್ಷರೇ? ನಾವು ಒಂದ್ ಕಡೆ ಬೆಳೆ ಹೋಯ್ತು, ರೋಗಗಳು ನಮಗೆ ಯಾವ ತಪ್ಪಲಾಗ್ಯಾವ. ಇವತ್ ಸಿ ಎಂ ಪರಿಹಾರ ನಿಧಿ ಕೊಡ್ತೀರಿ ನಮಗ, ಒಂದು ವರ್ಷಕ್ಕೆ ಎಷ್ಟು ಸಿ ಎಂ ಪರಿಹಾರ ನಿಧಿ ಕೊಡ್ತಿರ್ತಾವು? ಅಬ್ಬಬ್ಬ ಅಂದ್ರ ಎಪ್ಪತ್ತಿಲ್ರಿ ಎಂಬತ್ತು ಕೋಟಿ ಸಿ ಎಂ ಪರಿಹಾರ ನಿಧಿ. ಸಿ ಎಂ ಪರಿಹಾರ ನಿಧಿಗೆ ನಾನು ವಿನಂತಿಯನ್ನು ಮಾಡ್ತೇನೆ ಎಲ್ಲರ ಪರವಾಗಿ, ನೀವು ಬರೇ ಆ ಗೃಹಲಕ್ಷ್ಮಿ ಏನ್ ಕೊಡ್ಲತ್ತಿರಲ್ಲ ಅಧ್ಯಕ್ಷರೇ, ಐವತ್ತು ರೂಪಾಯಿ ಅದ್ರನ್ನ ಕಟ್ ಮಾಡ್ಕೋರಿ. ಸಿ ಎಂ ಪರಿಹಾರ ನಿಧಿ ಒಂದು ವರ್ಷಕ್ಕೆ ಒಂದು ಸಾವಿರ ಕೋಟಿ ಕೊಡ್ಬೋದು, ಒಂದು ಸಾವಿರ ಕೋಟಿ. ಯಾಕಂದ್ರ ನಮ್ ಕಡೆ ದವಾಖಾನಿಗೆ ಹೋಗ್ಬೇಕು, ಅಲ್ಲಿ ಬಿ ರೊಕ್ಕ ಹಾಕ್ಬೇಕು, ಹೊಲ ಮಾರ್ಕೋಬೇಕು, ಸಾಯ್ಬೇಕು, ಹಿಂದುಳಿದವ್ರನ್ನು ಕೊರಗ್ ಸಾಯ್ಬೇಕು ಅಧ್ಯಕ್ಷರೇ. ಇಂಥ ಜ್ವಲಂತ ಸಮಸ್ಯೆ ನಮ್ ಕಡೆ ಸಾಕಷ್ಟಿದೆ ಅಧ್ಯಕ್ಷರೇ.
ಓಕೆ.
ಕಿಡ್ನಿ ಫೇಲ್ ಆಗಿರೋದು ಅಧ್ಯಕ್ಷರೇ, ಇತ್ತೀಚೆಗಡೆ ಹಾರ್ಟ್ ಅಟ್ಯಾಕ್ಗಳು ಅಧ್ಯಕ್ಷರೇ, ಒಂದಲ್ಲ ಎರಡಲ್ಲ ನೂರಾರು ಸಮಸ್ಯೆಗಳಿಂದ ನಮ್ಮ ರೈತರು ಪರದಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಅದ್ರ ಜೊತೆಗೆ ಅಧ್ಯಕ್ಷರೇ, ಇನ್ನೊಂದು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ವ್ಯಸನ ಮುಕ್ತ ಕಲ್ಯಾಣ ಕರ್ನಾಟಕ ಮಾಡ್ಕೊಡ್ರಿ, ವ್ಯಸನ ಮುಕ್ತ ಉತ್ತರ ಕರ್ನಾಟಕ ಮಾಡ್ಕೊಡ್ರಿ. ಇವತ್ತು ಹಳ್ಳಿಗೆ ಹೋದ್ರ ಅಧ್ಯಕ್ಷರೇ, ಹಳ್ಳಿಯಾಗ ಹೆಣ್ಮಕ್ಳು ಸುತ್ತ ನಿಂತು ಏ ಮಾರಾಯ ಮನಿ ಮನಿ ತಂದು ಶರಿ ಮಾರ್ಲತ್ತಾರ, ಊರಾಗೆಲ್ಲ ಸಣ್ಣ ಸಣ್ಣ ಮಕ್ಕಳು ಕುಡಿದು ಸಾಯ್ಲತ್ತಾರ, ಕಳ್ಳು ಫೇಲ್ ಆಗಂತ ಹೇಳಿ ಹೆಣ್ಮಕ್ಳು ಶಾಪ್ ಹಾಕ್ಲತ್ತಾರ ಅಧ್ಯಕ್ಷರೇ. ಅಂತವ್ರ ಶಾಪ್ ತಗೊಂಡು ನಾವು ಮತ್ತೆ ಹೆಂಗ್ ಹೋಗಿ ಅವ್ರ ಬಲ್ ಓಟ್ ಕೇಳ್ಬೇಕು ಅಧ್ಯಕ್ಷರೇ. ನಾವು ಇವತ್ತು ನೀವು ಕೊಡ್ತಕ್ಕಂತ ಎರಡ್ ಸಾವಿರ ರೂಪಾಯಿ ಅಯ್ಯ ನಮ್ ಕಡೆ ಕುಡಿಯೋ ಮುಂದ ಆ ಒಟಾಣಿ ಹಪ್ಪಳ ತಿಂತಾರಲ್ಲ ಅಧ್ಯಕ್ಷರೇ, ಅದಕ್ಕೂ ಸಾಲಲ್ಲ ಎರಡ್ ಸಾವಿರ ರೂಪಾಯಿ. ಅದಕ್ಕೆ ದಯಮಾಡಿ ನಾನು ಎಕ್ಸೈಸ್ ದವ್ರಿಗೆ ಕೇಳಿದ್ರ ಅವ್ರ ಏನ್ ಹೇಳ್ತಾರ ನಮಗಂದ್ರ, ಇಲ್ಲಪ್ಪ ನಮಗ್ ಸರ್ಕಾರ ಟಾರ್ಗೆಟ್ ಕೊಟ್ಟದ, ನಾವು ಒದ್ದು ಮಾಡಿಸ್ಬೇಕಿಷ್ಟು, ಹಳ್ಳಿ ಹಳ್ಳಿಗೆ ಹೋಗ್ಬೇಕು ಸರಾಯ್, ಮನಿ ಮನಿಗೆ ಹೋಗ್ಬೇಕು ಸರಾಯ್ ಅಂತ ಹೇಳಿ ಅವ್ರು ನಮಗ ಸಬೂಬ್ ಹೇಳ್ತಾರ ಅಧ್ಯಕ್ಷರೇ.
ಆಯ್ತು,
ಯಾವ ಟಾರ್ಗೆಟು ಕೊಟ್ಟಲ್ಲ.
ಲಾಸ್ಟ್ ಫೈವ್ ಮಿನಿಟ್ಸ್ ನೀವು ಮತ್ತೆ ಯಾರು ಡಿಸ್ಟರ್ಬ್ ಮಾಡಬೇಡಿ.
ಅಧ್ಯಕ್ಷರೇ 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 ನಮ್ ಕಡೆ ಅದು ಏನೋ ಅಂತಾರಲ್ಲ, ಅಲ್ಲಲ್ರಿ, ಅದ್ ಬ್ಯಾಸರ್ಸ್ ಬ್ಯಾರ ಆದ್ರೆ ಅತ್ತಿ ಪಾಲಿಗೆ ಬಂದೇಳಂತ.
ಆಯ್ತಪ್ಪ, ಹತ್ತು ನಿಮಿಷ ಹತ್ತು ನಿಮಿಷ ಆಯ್ತು, ಮಾತಾಡಿ.
ನಮ್ ಕಡೆ ಒಂದು ಗಾದಿ ಅದ ಅಧ್ಯಕ್ಷರೇ, ಬ್ಯಾಸರ್ಸ್ ಬ್ಯಾರ ಆದ್ರ ಅತ್ತಿ ಪಾಲಿಗೆ ಬಂದೇಳಂತ. ನಾ ಅವ್ರ ಉಪಾಧ್ಯಕ್ಷರಿದ್ದಾಗ ಚಲೋ ಆಯ್ತಪ್ಪ, ನಂಗೂ ಅವರೇ ಇರ್ತಾರ ಅಂತ ತಿಳ್ಕೊಂಡಿದ್ದ, ನನ್ನ ಹಣೆ ಬರ್ಕ್ ಮತ್ತೆ ನೀವೇ ಬಂದ್ರಿ ಅಧ್ಯಕ್ಷ.
ಆಗ ನನ್ನಲ್ಲಿ ಎಷ್ಟು ಗಾದೆ ಉಂಟು ಗೊತ್ತುಂಟು ಹೇಳ್ಬೇಕಾದ್ರೆ, ಈಗ ಪುರ್ಸೊತ್ತಿಲ್ಲ.
ಏನ್ ಮಾಡೋದು ಅಧ್ಯಕ್ಷರೇ? ಅದಕ್ ಅಧ್ಯಕ್ಷರೇ, ಇವತ್ತು ಆ ವ್ಯಸನಕ್ಕ ಗಾಂಜಾ, ಅಫೀಮ, ಕುಕೇನ ಅಧ್ಯಕ್ಷರೇ, ಸಣ್ಣ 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 ಮಕ್ಕಳು ಸೈಲತ್ತಾವ, ಸಣ್ಣ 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 ಮಕ್ಕಳು.
ಆಯ್ತು ಆಯ್ತು ಮಿಸ್ ಮುಗಿಸಿ.
ನಾವು ಪ್ರತಿದಿನ ನೋಡ್ತೀವಿ, ನಾವು ಒಂದಲ್ಲ ಎರಡು ದಿನ. ಇವತ್ತು ನೋಡ್ರಿ, ಇಲ್ಲಿ ಬೆಂಗಳೂರು ಮೈಸೂರದೊಳಗ ಎಲ್ಲಾ ಕಡೆ ಮಂಗಳೂರದೊಳಗ ಪ್ರತಿಯೊಬ್ಬ ಹೆಲ್ಮೆಟ್ ಹಾಕೊಂಡು ಓಡಾಡ್ತಾನ, ಪ್ರತಿಯೊಬ್ಬ ಹೆಲ್ಮೆಟ್. ನಾ ಬೆಂಗಳೂರ್ದಾಗ ಯಾವಾಗ ನಿಂತು ನೋಡ್ತೀನಿ, ಒಬ್ಬವರೇ ಹೆಲ್ಮೆಟ್ ಹಾಕೊಂಬಲ್ದವ ಎಲ್ಲರೇ ಕಾಣ್ತಾನೆ ಅಂತ ಹೇಳಿ ನಾ ನೋಡ್ತೀನಿ. ಒಬ್ಬ ಮಗ ಬಿ ಹೆಲ್ಮೆಟ್ ಇಲ್ಲದೆ ಓಡಾಡಲ್ಲ. ನಮ್ ಕಡೆ ನಿಮ್ಗೆ ಒಬ್ಬನಿಗೆ ನೋಡ್ಲಕ್ ಫೋಟೋ ತಕೋತೀನಿ ಅಂದ್ರೆ ಹೆಲ್ಮೆಟ್ ಹಾಕೊಂಡು ಓಡಾಡೋ ಸಿಗಲ್ಲ ನಮ್ ಕಡೆ, ಒಂದ್ ಮನುಷ್ಯ ಸಿಗಲ್ಲ. ಆಕ್ಸಿಡೆಂಟ್ ಆಗಿ ಹೆಡ್ ಇಂಜುರಿ ಆಗಿ ನಮ್ ಕಡೆ ಸಣ್ಣ ಸಣ್ಣ ಹುಡುಗರು ಸಾಯ್ಲತ್ತಾವ ಅಧ್ಯಕ್ಷರೇ, ಸಣ್ಣ ಸಣ್ಣ ಹುಡುಗರು ಸಾಯ್ಲತ್ತಾವ. ದಯಮಾಡಿ ಸಂಬಂಧಪಟ್ಟಂತ ಎಸ್ ಪಿಗಳಿಗೆ ಆದೇಶ ಕೊಡ್ರಿ, ಆ ಜಿಲ್ಲೆಗಳೊಳಗೆ ಯಾಕ ಪ್ರತಿಯೊಬ್ಬ ಬೈಕ್ ಸವಾರ ಯಾಕೆ ಹೆಲ್ಮೆಟ್ ಹಾಕೊಂಬಲ್ಲ? ಇವತ್ ನೋಡ್ರಿ ನಮ್ ಕಡೆ ಅಧ್ಯಕ್ಷರೇ, ನಂದು ರಾಷ್ಟ್ರೀಯ ಹೆದ್ದಾರಿ ಮೇಲೆ ಬರ್ತದೆ ಬಸವ ಕಲ್ಯಾಣ. ನಾ ತಿಂಗಳಾಗಲ್ಲ ಅಧ್ಯಕ್ಷರೇ, ಒಂದ್ ಅಥವಾ ಎರಡು ಸಾವಿನ ಸುದ್ದಿ ನಂಗೆ ಫೋನ್ ಮಾಡಿ ಕೇಳ್ತೀನಿ. ಎಷ್ಟ ಮಂದಿ ಮಕ್ಕಳ, ಒಬ್ಬನೇ ಹುಡುಗನ, ಏನಾಯ್ತು? ಹೆಡ್ ಇಂಜುರಿ ಆಯ್ತು. ಹೆಲ್ಮೆಟ್ ಹಾಕೋಕ್ ನಮ್ಮಲ್ಲಿ ಯಾರು ಕೇಳಲ್ಲ, ನಾವು ಹಿಂದುಳಿದೀವಿ, ನಮಗ್ ಭಯ ಅದ, ನಂಗೆ ಮಾತಾಡ್ಬೇಕಂದ್ರೆ ನಾಲ್ಕು ದಿವ್ಸ ಹಿಡಿಲತ್ತದ, ನನ್ನ ಸಮಸ್ಯೆ ಏನದ ಇಲ್ಲಿ ಹೇಳ್ಕೊಳಕ್ಕೆ ನಂಗೆ ಇಷ್ಟು ದಿನ ಹಿಡಿಲತ್ತದ. ಈ ಸಮಸ್ಯೆಗ ಉತ್ತರ ಯಾವಾಗ ಸಿಗ್ಬೋದು ಅಧ್ಯಕ್ಷರೇ ನಮಗ? ಇವತ್ ನಮ್ ಕಡೆ ಜನ ಬರ್ರಿ, ನೀವು ಒಂದು ಸಲ ಬಂದ್ ನೋಡ್ರಿ, ನಿಮ್ಮ ತಲೆಯೊಳಗೆ ಏನದ ಅಧ್ಯಕ್ಷರೇ? ಮಂಗಳೂರು ನಂಗೆ ಕರ್ನಾಟಕ ಅಕಾಡೆಮಿ ಅದ, ಬೆಂಗಳೂರು ಮೈಸೂರು ನಂಗೆ ಅಕಾಡೆಮಿ ಅದ. ಬರ್ರಿ ಒಂದ್ಸಲ ಯಾದಗಿರಿ ನೋಡ್ರಿ, ಔರಾದ್ ನೋಡ್ರಿ, ಬಸವ ಕಲ್ಯಾಣ ನೋಡ್ರಿ, ಕಣ್ಣ ನೀರ್ ನಿಂತಲ್ಲೇ ಹಾರ್ತಾವ ಅಧ್ಯಕ್ಷರೇ. ನಮ್ಮ ಬದುಕು ನೋಡಿದ್ರ, ನಮ್ಮ ಪರಿಸ್ಥಿತಿ ನೋಡಿದ್ರ. ಇವತ್ತು ಹೋಮ್ ಮಿನಿಸ್ಟರ್ ಇಲ್ಲೇ ದಯಮಾಡಿ ನಾವು ನೋಡಿಲ್ಲ, ಕ್ಷಮಿಸ್ಬೇಕು.
ಗೃಹ ಮಂತ್ರಿಗಳೇ, ತಾವು ಸಂಬಂಧಪಟ್ಟಂತ ಎಸ್ ಪಿ ಡಿ ಸಿಗಳಿಗೆ ಎಸ್ ಪಿ ಆದೇಶ ಕೊಡ್ರಿ, ಪ್ರತಿಯೊಬ್ಬ ಹೆಲ್ಮೆಟ್ ಹಾಕೋಬೇಕಂತ ಹೇಳಿ. ನಾವು ಗಾಡಿ ಹಿಡ್ರಿ ನಾವು ಯಾರಿಗೆ ರಿಕಮೆಂಡ್ ಮಾಡಲ್ಲ ಗೃಹ ಮಂತ್ರಿಗಳೇ. ಸಾಯ್ಲತ್ತಾವ ನಮ್ಮ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಸಾಯ್ಲತ್ತಾವ. ನಾವ್ ಎಂತ ಕರ್ನಾಟಕ ಕಟ್ಬೇಕು ಅಧ್ಯಕ್ಷರೇ? ಇವತ್ತು ಬ್ಯಾರೆ ಕಡೆ ನಾವು ನೋಡ್ಲತ್ತೀವಿ, ಎಂತ ಯುವಶಕ್ತಿ ತಯಾರು ಮಾಡ್ಲತ್ತಾರ ಅವರು. ಒಲಿಂಪಿಕ್ಕಿಗೆ ಹೋಗ್ಬೇಕು, ನೀವು ಚಿನ್ನದ ಪದಕ ತರ್ಬೇಕಂತ ಹೇಳಿ ಬ್ಯಾರೆ ದೇಶಗಳು ಎಂತ ಸಾಹಸಕ್ಕಿಳ್ದಾವ. ನಮ್ ಕಡೆ ಮಕ್ಕಳು ಕಣ್ಣೆದುರು ಗಾಂಜಾ ಸೇದಿ ಶರಿ ಕುಡ್ದು ನಮ್ ಕಣ್ಣೆದುರು ಆಕ್ಸಿಡೆಂಟ್ ಆಗಿ ಸಾಯ್ಲತ್ತವಲ್ಲ ಅಧ್ಯಕ್ಷರೇ. ಎಂತ ಸಮಾಜ ಕಟ್ಲಕ್ ನಾವು ಹೊಂಟಿವಿ. ಈ ನಮ್ಮ ಯುವಕರಿಗೆ ನಾವ್ ಯಾಕೆ ಹೇಳ್ತಾ ಇಲ್ಲ? ಈ ನಮ್ಮ ಯುವಕರಿಗೆ ಯಾಕೆ ಸುಭಾಷ್ ಚಂದ್ರ ಬೋಸ್, ಸಂಗೊಳ್ಳಿ ರಾಯಣ್ಣ, ಕಿತ್ತೂರಿ ರಾಣಿ ಚೆನ್ನಮ್ಮನ ಆದರ್ಶ ಯಾಕೆ ಕಾಣ್ತಾ ಇಲ್ಲ? ನಮ್ಮ ಯುವಕರಿಗೆ ಏನಾಗ್ಯದ ಅಧ್ಯಕ್ಷರೇ? ನಮ್ಮ ಯುವಕರು ಏನ್ ತಿಳ್ಕೊಂಡವ? ಸಲ್ಮಾನ್ ಖಾನ್, ಶಾರುಖ್ ಖಾನ್ ಹೀರೋ ಅಂತ ತಿಳ್ಕೊಂಡ್ಬಿಟ್ಟವ ಅಧ್ಯಕ್ಷರೇ. ಹೀರೋ ಅಂದ್ರೆ ಯಾರು ಗೊತ್ತಿಲ್ಲ. ಧರ್ಮವೀರ್ ಸಂಭಾಜಿ ಮಹಾರಾಜರು, ಧರ್ಮವೀರ್ ಸಂಭಾಜಿ ಮಹಾರಾಜರು ಮನ್ ಕಾ ಜೀತೆ ಜೀತ್ ಹೈ, ಮನ್ ಕಿ ಹಾರೆ ಹಾರ್, ಹಾರ್ ಗಯೇ ಜೋ ಬಿನ್ ಲಡೆ ಉನ್ ಪರ್ ಹೈ ಧಿಕ್ಕಾರ, ಉನ್ ಪರ್ ಹೈ ಧಿಕ್ಕಾರ जो देखे ना सपना, सपनों की अधिकार असल अधिकार है अपना, अपनों की खातिर करना कुछ आज हमें अजर अमर कर देना है ಸ್ವರಾಜ್ ಹಮೆ ಅಂತ ಹೇಳಿ ಹೇಳಿದ್ ನಾವು ಮರ್ತೀವಿ ಅಧ್ಯಕ್ಷರೇ, ನಾವು ಮರ್ತಿದ್ದೀವಿ ಅಧ್ಯಕ್ಷರೇ.
ಏನು ಅರ್ಥ ಆಗಿಲ್ಲ, ಏನು ಅರ್ಥ ಆಗಿಲ್ಲ.
ನನ್ನ ಮಾತಿನ ಅರ್ಥ ಇಷ್ಟೇ ಅಧ್ಯಕ್ಷರೇ.
ಅದು ಏನು ಅರ್ಥ ಆಗಿಲ್ಲ ಅಧ್ಯಕ್ಷ
ಏನು ಏನ್ ಅಧ್ಯಕ್ಷರೇ?
ಸರ್, ಏನು ಅರ್ಥ ಆಗಿಲ್ಲ,
ಆಯ್ತು ಸುರೇಶ್ ಅವ್ರು ಮಾತಾಡಿ.
ನಮ್ಗೆ ಗೊತ್ತಾಗಿಲ್ಲ ಸರ್. ಏನು ಅದು ಏನು
ಇನ್ನೊಂದ್ಸಲ ಹೇಳ್ತೀನಿ ಸಾಹೇಬ್ರೆ.
ಬೇಡ ಬೇಡ, ಸದ್ಯಕ್ಕೆ ಬೇಡ, ಮುಂದೆ
ಓಕೆ
ಅಲ್ಲ ಅಲ್ಲ ಕನ್ನಡ ಕನ್ನಡ
ಹೋಗಿ ಈಗ.
ಅಧ್ಯಕ್ಷರೇ, ಧರ್ಮವೀರ್ ಸಂಭಾಜಿ ಮಹಾರಾಜರು ಇವತ್ತಿನ ನಮ್ಮ ಯುವಕರ ಮೇಲೆ ನಮ್ಮ ಯುವಕರ ಮೇಲೆ ಪರಿಣಾಮ ಆಗ್ತಾ ಇಲ್ಲ, ನಮ್ಮ ಯುವಕರು ಸರಿಯಾದ ದಾರಿಯಾಗಿ ಹೋಗ್ತಾ ಇಲ್ಲ.
ಹೇಳ್ರಿ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ ಕನ್ನಡದಲ್ಲಿ ಹೇಳಿ ಕೇಳ, ನಮ್ಗೆ ಗೊತ್ತಾಗಿಲ್ಲ ಸಭಾ, ಕನ್ನಡದಲ್ಲಿ ಹೇಳ್ರಿ, ಗೊತ್ತಾಗಿಲ್ಲ.
ಅದಕ್ಕಾಗಿ ಹೇಳಿದ್ರು ಧರ್ಮವೀರ್ ಸಂಭಾಜಿ ಮಹಾರಾಜರಿಗೆ, तू माटी का लाल है कोई कंकर या धूल नहीं, तू समय बदल के रख देगा, इतिहास लिखेगा कोई भूल नहीं। तू भोर का पहला तारा है, परिवर्तन का एक नारा है, ये अंधकार कुछ पल का है, सब कुछ तुम्हारा है ಅಂತೇಳಿ ಹೇಳ್ದಂತ ಮಾತುಗಳು ಇವತ್ತಿನ ನಮ್ಮ ಯುವ ಜನತೆ ಮರಿತಾ ಇದೆ ಅಧ್ಯಕ್ಷರೇ. ಅಧ್ಯಕ್ಷರೇ, ನಾವೇನು ಕೇಳಲ್ಲ ನಿಮಗ. ಇವತ್ತು ನನ್ನ ಮನಿ ಅದ ಅಧ್ಯಕ್ಷರೇ, ನನ್ನ ಮನಿ ತುಂಬಾ ಕುಡುಕರಿದ್ದೀವಿ ನಾವು, ನನ್ನ ಮನಿ ತುಂಬಾ ನಾವು ಕುಡುಕರಿದ್ದೀವಿ.
ಆಯ್ತು, ಮುಗಿಸಿ ಈಗ.
ನೀವು ರಾಷ್ಟ್ರೀಯ ಹೆದ್ದಾರಿ ಮಾಡ್ತೀರಿ, ನೀವೆಷ್ಟು ಕಾಲೇಜ್ಗಳು ಕಟ್ತೀರಿ, ನನಗ್ ಬೇಕಾಗಿಲ್ಲ. ಇವತ್ತು ಅಧ್ಯಕ್ಷರೇ ನಿಮ್ಗೆ ಒಂದು ಮಾತು ಹೇಳ್ತೀನಿ, ನಾನು ಸ್ವತಃ ಕಣ್ಣಿಲ್ ನೋಡಿನ ಅಧ್ಯಕ್ಷರೇ, ಆ ಮತಕ್ಷೇತ್ರದ ಊರ್ನ ಹೇಳಲ್ಲ ಅವ್ರಿಗೆ ನೋವಾಗ್ಬೋದು ಅಧ್ಯಕ್ಷರೇ. ಮೂರು ಮಕ್ಕಳು ಮನ್ಯಾಗ ಅಪ್ಪನ ಜೊತೆ ಕುಡ್ಕೋತ್ ಕೂತಾರ ಅಧ್ಯಕ್ಷರೇ, ತಾಯಿ ತಂದು ಹಪ್ಪಳ ಸುಟ್ಟು ಕೊಡ್ತಾರ ಅಧ್ಯಕ್ಷರೇ. ಎಂತ ವಿಪರ್ಯಾಸ ಇದು! ಏನಪ್ಪಾ ದೇವ್ರೇ, ಇಂಥದೆಲ್ಲ ನಾವು ನೋಡ್ಬೇಕೇನಪ್ಪ ಅಂತ ಹೇಳಿ ಇವತ್ತು ಬರ್ರಿ, ಒಬ್ಬೊಬ್ಬರು ಎಂತ ಮನೆಯೊಳಗೆ ಬದುಕ್ಲತ್ತಾರಂದ್ರ ನಾಲ್ಕು ಕಡಿ ಪತ್ರಗಳು. ಸರ್ಕಾರ ನಾವು ನಿಮ್ಗೆ ಏನು ಇಲ್ಲ, ನಮಗ್ ಬರೇ ವ್ಯಸನ ಮುಕ್ತ ಸಮಾಜ ಮಾಡ್ರಪ್ಪ, ನಮ್ ಕಡೆ ಸರಿ ಕಳಿಸ್ಬೇಡ್ರಿ, ನೀವೇನು ಮಾಡ್ಬೇಡ್ರಿ. ಇವತ್ ಹೇಳ್ತೀನಿ ಗೃಹ ಮಂತ್ರಿಗಳರ, ತಮಗ್ ಹೇಳ್ತೀನಿ, ನೀವು ಒಂದ್ ವೇಳೆ ಏನಾರ ಸರಿ ಬಂದ್ ಮಾಡಿದ್ರಿ ಅಂದ್ರ ಈ ರಾಜ್ಯದೊಳಗ ನಮ್ ಕಡೆ ಜನ ಜಗಲಿ ಮೇಲೆ ನಿಮ್ ಫೋಟೋ ಇಟ್ಟು ಪೂಜಾ ಮಾಡ್ತಾರೆ, ನಿಮ್ ಫೋಟೋ ಇಟ್ಟು. ಅಧ್ಯಕ್ಷರೇ ಬಂದ್ ಮಾಡಿ ನೋಡ್ರಿ, ನೀವು ಗೃಹಲಕ್ಷ್ಮಿ ಕೂಡ ಬಂದ್ ಮಾಡ್ರಿ. ನಿಮ್ಮ ಗೃಹಲಕ್ಷ್ಮಿ ಎರಡ್ ಸಾವಿರ ಬೇಕಾಗಿಲ್ಲ ನಮಗ. ಸರಾಯಿ ಬಂದ್ ಮಾಡ್ರಿ ನೀವು ಸರಾಯಿ. ಒಂದ್ ವೇಳೆ ಯಾರ್ ಸರಾಯಿ ಬಂದ್ ಮಾಡ್ತೀರಿ ನೀವು ಬಸವಣ್ಣ ಆದಂಗ ಆಗ್ತೀರಿ. ಅಲ್ಲಿ ಬಸವಣ್ಣ ಎನಗಿಂತ ಕಿರಿಯವ್ರಿಲ್ಲ ಅಂದವ ಇವತ್ತು ಮಹಾತ್ಮ ಗಾಂಧೀಜಿಕ್ಕಿಂತ ಮ್ಯಾಲ್ ಹಾಕಿರಿ ನೀವು. ನಾನು ಇಷ್ಟೇ ಹೇಳೋದು, ನಿಮಗ ಅವಕಾಶದ, ನಿಮ್ಮ ಸರ್ಕಾರದ ಇವತ್ತು ಜನ ಫಡಾಸಿ ಸಾಯ್ಲತ್ತಾರ, ಪ್ರತಿಯೊಂದು ಮನೆ ಕುಡು ಸಾಯ್ಲತ್ತಾರ, ಕ್ಯಾನ್ಸರ್ ಆಲತ್ತದ, ಕಳ್ಳ ಫೇಲ್ ಆಲತ್ತದ. ದಯಮಾಡಿ ನನಗ್ ಜನ ಊರಿಗೆ ಹೋದ್ರ ಲಿಟ್ರಲಿ ಉಗುಳತ್ತಾರ ಅಧ್ಯಕ್ಷರೇ, ಉಗುಳತ್ತಾರ.
ಆಯ್ತು.
ಅದಕ್ಕಾಗಿ ದಯಮಾಡಿ ಈ ಸರ್ಕಾರ, ನಾನು ಈಗ ಎರಡೂವರೆ ವರ್ಷ ಆಯ್ತು ಅಧ್ಯಕ್ಷರೇ, ನಮಗೊಂದು ನೂ ನಮಗೊಂದು ನೂರು ಮನಿನು
ಮಾನ್ಯ ಸಭಾಧ್ಯಕ್ಷರೇ,
ರಂಗನಾಥ್, ರಂಗನಾಥ್ ಅವರು, ರಂಗನಾಥ್,
ಅಣ್ಣ ರಂಗನಾಥ್ ಸರ್ ಒಂದ್ ಐದು ನಿಮಿಷ ರೀ, ಐದು ನಿಮಿಷ, ಎರಡು ನಿಮಿಷ ಮುಗೀತದ ನಮ್ದು
ಅಲ್ಲ ನಿಮ್ ಪೂರಕವಾಗಿ ಮಾತಾಡ್ತೀನಿ.
ರಂಗನಾಥ್ ಆ ಬೇಗ ಮುಗಿಸಿ, ಶರಣ್ ಬೇಗ ಮುಗಿಸಿ,
ಬಹಳ ಚೆನ್ನಾಗಿ ಮಾತಾಡ್ತಾವ್ರೆ ಸಲ್ಗಾರರು, ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಅಧ್ಯಕ್ಷರೇ.
ಟೂ ಮಿನಿಟ್ಸ್ ಬೇಗ ಮುಗಿಸಿ.
ನಿಮ್ ಪೂರಕವಾಗಿ ಮಾತಾಡ್ತಿದ್ದೀನಿ.
ಬೇಡ ಬೇಡ, ಅವ್ರು ಮಾತಾಡ್ತಾರೆ, ಅವ್ರಿಗೆ ಪೂರಕವಾಗಿ ಮಾತಾಡಿ, ನೀವು ಕೂತ್ಕೊಳ್ಳಿ, ಬೇಡ ಮಾತಾಡಿಯಪ್ಪ.
ಅವರ ಪಕ್ಷದಲ್ಲಿ ಪಾಪ ಹಿಂದೆ ಬಿಜೆಪಿ ಇದ್ದಾಗ ಏನೇನ್ ಮಾಡಿದ್ರು ಅನ್ನೋದನ್ನು ಅವಲೋಕನ ಮಾಡ್ಲಿ ಅನ್ನೋದಕ್ಕೋಸ್ಕರ ಮಧ್ಯದಲ್ಲಿ ನಾನು ಇಂಟರ್ಫಿಯರ್ ಆದ.
ಆ ರಂಗನಾಥ್ don't ಡಿಸ್ಟರ್ಬ್.
ಅಧ್ಯಕ್ಷರೇ ನಾನು ಆಯ್ತು ಅಧ್ಯಕ್ಷರೇ, ಮಹಾರಾಷ್ಟ್ರ ಮಾದರಿದೊಳಗ ಪರಿಹಾರ ಕೊಡ್ರಿ.
ಆಯ್ತು, ಬೇಗ ಮುಗಿಸಿ.
ದೇವೇಂದ್ರ ಫಡ್ನವೀಸ್ ಜನ ದೇವ್ರು ಅಂತ ಹೇಳಿ ಕರೀಲತ್ತಾರ. ನಮ್ ಗೃಹ ಮಂತ್ರಿಗಳು ಹೆಲ್ಮೆಟ್ ಹಾಕೊಂಡು ಸರಾಯಿ ಬಂದ್ ಮಾಡ್ರಿ. ನಾ ಅಲ್ಲ, ಸರಾಯಿ ಒಂದ್ ವೇಳೆ ನೀವು ಬಂದ್ ಮಾಡಿದ್ರಿ ಅಂದ್ರ ನಾನೇ ಸಿದ್ದರಾಮಯ್ಯನವ್ರ ಫೋಟೋ ನನ್ನ ಜಗಲಿ ಮೇಲೆ ಇಟ್ಟು ನಾ ಪೂಜೆ ಮಾಡ್ತೀನಿ. ಈ ರಾಜ್ಯದೊಳಗೆ ಸರಾಯಿ ಬಂದ್ ಮಾಡ್ಬೇಕು, ನಶಾ ಮುಕ್ತ ಕಲ್ಯಾಣ ಕರ್ನಾಟಕ ತಾವು ಮಾಡ್ಬೇಕು, ನಶಾ ಮುಕ್ತ ವ್ಯಸನ ಮುಕ್ತ ಉತ್ತರ ಕರ್ನಾಟಕ ತಾವು ಮಾಡ್ಬೇಕು.
ಓಕೆ
ಅಧ್ಯಕ್ಷರೇ, ಇದಕ್ ಬಿಟ್ಟು ನಮ್ದು ಅತ್ಯಂತ ಭಾರಿ ಸಮಸ್ಯೆ ನಾನು ನಿಮ್ಗೆ ಹೇಳ್ತೀನಿ ಅಧ್ಯಕ್ಷರೇ.
ಓಕೆ
ಇವತ್ತು ನಮ್ಮ ರೈತರ ಹರ, ರೈತರ ಪರಿಸ್ಥಿತಿ, ಒಬ್ಬರನ್ನು ಹೊಲಕ್ಕೆ ಹೋಗಿ ಚಂದ ಹೋಗಿ ರಾಶಿ ಮಾಡಪ್ಲ ಇಲ್ಲ ನಾವ್ ಯಾರು. ಒಂದು ಸಲ ಬಂದು ನಿಮ್ಗೆ ಹಾದಿಗಳನ್ನ ತೋರಿಸ್ತೀನಿ, ಒಂದು ಸಲ ನೀವು ಹಾದಿಗಳು ನೋಡ್ರಿ, ಒಂದು ಸಲ ಹಾದಿ ನೀವು ನಡ್ಕೋತ ಹೋರಿ, ಹತ್ತು ಸಲ ಬೀಳ್ತೀರಿ ನೀವು. ನಾನು ನಾ ಆಕ್ಚುಲಿ ಕಬಡ್ಡಿ ಪ್ಲೇಯರ್ ಅಧ್ಯಕ್ಷರೇ, ನಾನು ನನಗೆ ಹೋಲಕ್ಕಾಗಲ್ಲ. ನಿಮ್ಮ ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ಗಳು ಏನ್ ಮಾಡ್ಲತ್ತಾರ ಅವರು, ಅವ್ರ ಕೆಲಸ ಏನು? ಬರೀ ಎ ಸಿ ರೂಮ್ನಾಗ ಕೂಡೋದೇ ಅವ್ರ ಕೆಲಸನ. ಏ ಸಲ ಹೋಗಿ ಜಿಲ್ಲಾಧಿಕಾರಿಗಳು ರೈತರ ಹಾದಿ ಮಾಡ್ಕೊಟ್ಟಾರ, ಏಸ್ ತಹಸೀಲ್ದಾರ್ಗಳು ಹೋಗಿ ರೈತರ ಹಾಸಿ ಸಮಸ್ಯೆ ಬಗೆಹರಿಸ್ಕೊಟ್ರ ಅಂತ ಹೇಳಿ ನಮ್ಗೆ ಹೇಳ್ರಿ ನೋಡಮ್ಮ ಅಧ್ಯಕ್ಷರೇ.
ಓಕೆ
ಇವತ್ತು ತಹಸೀಲ್ದಾರ್ ಬಲ್ಲಿ ಹೋಗ್ತೀವಿ ನಾವು, ತಹಸೀಲ್ದಾರ್ರೇ ಜನ ಗೋಳಾಡತ್ತಾರಲ್ಲಿ, ನೀವು ಹೋರಿ ಹಾದಿ ಮಾಡ್ಕೊಡ್ರಿ, ಎದುರು ನಿಂದ್ರಿ, ನಕ್ಷ ತೆಗೀರಿ, ಅದ್ರ ಎದುರಿಡ್ರಿ ಹಾದಿ ಆತ ಅಂತ ಹೇಳ್ತೀನಿ ಅಧ್ಯಕ್ಷರೇ. ಇವೆಲ್ಲ ನಾವು ಕೇಳಬಾರ್ದು ಅಧ್ಯಕ್ಷರೇ. ನಿಮ್ಗ ನಾ ಏನಾರ ಬ್ಯಾರೆ ನಿಮ್ಗ ದೊಡ್ಡ ದೊಡ್ಡ ಸಾಫ್ಟ್ವೇರ್ ಕಂಪನಿ ತೊಗೊಂಬರ್ರಿ, ಅದು ತೊಗೊಂಬರ್ರಿ ಅಂತ ಕೇಳತ್ತಿಲ್ಲ ನಾವು. ನಾವು ಬರೇ ಬದುಕಂಗ್ ಮಾಡ್ರಿ ಸಾಕು.
ನಿಮ್ಮ ಅಪ್ಲೈ ಬದುಕಂಗ್ ಮಾಡಿ ಸಾಕು, ಬೇರೆ ಏನು ಬೇಕಾಗಿಲ್ಲ. ಇರ್ಲಕ್ ಮನಿ ಕೊಡ್ರಿ, ಇರ್ಲಕ್ ಮನಿ ಕೊಡ್ರಿ, ರೈತರಿಗೆ ಹೊಲಕ್ ಹಾದಿ ಕೊಡ್ರಿ, ಸರಾಯಿ ಮುಕ್ತ ಕಲ್ಯಾಣ ಕರ್ನಾಟಕ ಮಾಡು ನೋಡ್ರಿ.
ಆಯ್ತಪ್ಪ, ಏನ್ ಮಾಡ್ಬೇಕು ಹೇಳಿ ಈಗ.
ನಿಮಗೆ ಈ ಸರ್ಕಾರಕ್ಕ ಎಂತ ಶ್ರೇಯಸ್ಸು ಬರ್ತದೆ ಅಧ್ಯಕ್ಷರೇ.
ಆಯ್ತು ಶರಣ್ ಸಲಗ ಮುಗಿಸಿ.
ಅದಕ್ಕಾಗಿ ಅಧ್ಯಕ್ಷರೇ, ತಮಗೆ ಮತ್ತೊಂದ್ಸಲ ನಾನು ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ.
ಓಕೆ,
ಇವತ್ತು ನಾನು ಬಸವ ಕಲ್ಯಾಣದ
ಆಯ್ತು. ಅಭಯ್ ಪಾಟೀಲ್ ನೆಕ್ಸ್ಟ್, ಲಕ್ಷ್ಮಣ್ ಸವದಿ ಹೌದಾ?
ಅಧ್ಯಕ್ಷರೇ, ಅಧ್ಯಕ್ಷರೇ ಇಲ್ಲ ಅಧ್ಯಕ್ಷರೇ, ಮುಗಿತ ಅಧ್ಯಕ್ಷರೇ, ನಾನು ಆಯ್ತು ಅಧ್ಯಕ್ಷರೇ, ನಾನು ಮುಗಿತೋಡ ಅಧ್ಯಕ್ಷರೇ, ಮೂವತ್ತು ಸೆಕೆಂಡ್.
ನೆಕ್ಸ್ಟ್ ಕರಂದಕೂರ್. ನಾ ಕರಿತೇನಪ್ಪ ಎಲ್ಲರಿಗೆ.
ಅದಕ್ಕ ನಾನು ಎಲ್ಲ ಮನವಿಗಳನ್ನ ನಾನು ಎಲ್ಲ ಮನವಿಗಳನ್ನ
ಅಧ್ಯಕ್ಷ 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 ಸದಸ್ಯರು ಬಹಳ ಚೆನ್ನಾಗಿ ಮಾತಾಡ್ತಾವ್ರೆ. ಕಳೆದ ಬಾರಿ ಇವ್ರ ಕ್ಷೇತ್ರದಲ್ಲಿ ಶಾಸಕರು ಯಾರಾಗಿದ್ರು, ಯಾವ ಪಕ್ಷ ಇತ್ತು ಅಂತ ಹೇಳಿದ್ರೆ ಒಂಚೂರು ಅವಾಗ ಯಾಕೆ ಬದಲಾವಣೆ ಆಗ್ಲಿಲ್ಲ, ಈಗ ಬದಲಾವಣೆ ಬಯಸ್ತಾ ಇದ್ದೀರಲ್ಲ, ಆಗ ಯಾಕೆ ಬದಲಾವಣೆ ಬಯಸ್ಲಿಲ್ಲ ನೀವು?
ಅಣ್ಣ, ನಾ ಯಾವ ಸರ್ಕಾರ ಯಾವ ಸರ್ಕಾರ ಆದ್ರೇನು, ಯಾವ ಸರ್ಕಾರ ಆದ್ರೇನು, ನಾನು
ನಿಮ್ ಸರ್ಕಾರ
ಬಾಲಕೃಷ್ಣ ಅವರೇ,
ಆ ಸರ್ಕಾರಕ್ಕೆ ನಾನು ಹೇಳಿಲ್ಲ,
ಇತ್ತಲ್ಲ ಐದು ವರ್ಷ, ಅವಾಗ ಬದಲಾವಣೆ ಮಾಡಿ ನೀವು ಮಾಡಿಲ್ಲ ಅಂತ ಹೇಳಿದ್ರೆ
ಬಾಲಕೃಷ್ಣ ಚರ್ಚೆ ಬೇಡ.
ಆ ಸರ್ಕಾರ ನಾ ಹೇಳಿಲ್ಲ ರೀ, ನಾ ಸರ್ಕಾರ ಮೇಲೆ
ನಾವು ಕೇಳ್ತಿದ್ದ ತಪ್ಪು ಒಪ್ಕೋತಾ ಇದ್ದೋ.
ನಾವು ಮಾಡಿಲ್ಲ, ನೀವು ಮಾಡಿ ಅಂತ.
ಪ್ರೇಮ ಮಾಡಿಲ್ಲ. ನಮ್ಮ ಸರ್ಕಾರ ಅಂದ್ರ ನಮ್ಗೆ ಅದಕ್ಕೆ ಜನ ಈ ಕಡೆ ಕೊಡ್ತಾರೆ, ಮುಂದಿನ ಸಲ ಇಲ್ಲಿ ಬಂದು ಕೊಡ್ತೀರಾ? ನಮಗ್ ಶಿಕ್ಷೆ ಕೊಟ್ಟಾರ ಈಗ ಅಧ್ಯಕ್ಷರೇ.
ಶರಣ್ ಶರಣ್ ಸಲಗರ್ ಮಾತಾಡಿ.
ಮತ್ತೊಂದು ಕೊನೆ ವಿಷಯ ಮುಗಿಸೇ ಬಿಡ್ತೀನಿ ಅಧ್ಯಕ್ಷರೇ, ಪಾಪ.
ಅಲ್ಲ, ನೀವು ಇಷ್ಟೆಲ್ಲ ಹೆಲ್ಮೆಟ್ ಮತ್ತು ಸರ ಇಲ್ಲ ಮುಗೀತು.
ಆಯ್ತು ಅಧ್ಯಕ್ಷರೇ, ಮುಗೀತ್ರ ಅಧ್ಯಕ್ಷ, ನಾ ಮುಗಿಸೇ ಬಿಡ್ತೀನಿ, ನಿಮ್ಗೆ ತೊಂದರೆ ಕೊಡಲ್ಲ ಅಧ್ಯಕ್ಷರೇ. ಇವತ್ತೇನು ಕಳೆದ ವಿಧಾನಸಭೆಯೊಳಗೆ ತಾವು ಹೇಳಿರಿ ಭಕ್ತಿ ಭಂಡಾರಿ ಬಸವಣ್ಣ, ಆ ಭಾವಚಿತ್ರ ತಾವು ಚೇಂಜ್ ಮಾಡ್ತೀನಿ ಅಂತ ಹೇಳಿರಿ ಅಧ್ಯಕ್ಷರೇ. ಯಾವ ಕಾರಣಕ್ಕೆ ಡಿಲೇ ಆಗ್ಯದ ನನಗೆ ಗೊತ್ತಿಲ್ಲ. ಆ ಮುಂದಿನ ಸಲ ನೀವೇ ಹೇಳಿ, ನೀವೇ ನಿರ್ಧಾರ ತಗೊಂಡಿರ ಅಧ್ಯಕ್ಷರೇ. ಹೊರಗೆ ಅನುಭವ ಮಂಟಪನ್ನು ಕೂಡ ತಾವೇ ಹಾಕಿರಿ. ನಿಮಗೆ ಧನ್ಯವಾದ ಹೇಳ್ತೀನಿ ಆ ನೆಲದ ಶಾಸಕನಾಗಿ
ನಾನು ಹೇಳಿದ ಯಾವುದನ್ನು ಹಾಕ್ಬೇಕಂತ ಕೊಡಿ ಅಂತ ಹೇಳಿದ್ದೇನೆ, ನೀವು ಯಾರು ಬಂದು ಕೊಡ್ಲಿಲ್ಲ.
ನಾನೇ ತಂದು ಕೊಡ್ತೀನಿ ಅಧ್ಯಕ್ಷರೇ.
ಹಾ, ಕೊಡಿ.
ಅದಕ್ಕಾಗಿ ನಾನು ಬಸವಣ್ಣನವರ ವಚನ ಮುಗಿಸ್ಬಿಡ್ತೀನಿ ಅಧ್ಯಕ್ಷರೇ. ಜಗದಗಲ ಮುಗಿಲಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಅಪ್ರಮಾಣ ಲಿಂಗವೇ ಕೂಡಲ ಸಂಗಮ ದೇವ, ನಿಮ್ಮ ಕರಸ್ಥಳದಲ್ಲಿ ಚುಳುಕಾಗಿರಯ್ಯ. ಧನ್ಯವಾದಗಳು.
Thank you. ಈಗ Abhay Patil next, Lakshman Savadi next, Kandakur ready.